ಅಖಿಲ ಕರ್ನಾಟಕ ರಾಜಕೇಸರಿ ಟ್ರಸ್ಟ್ ಬೆಳ್ತಂಗಡಿ ತಾಲೂಕು ಇದರ ಸಹ ಸಂಸ್ಥೆಯಾದ ರಾಜಕೇಸರಿ ಬಸವನಬೈಲು ನೆಲ್ಲಿಗುಡ್ಡೆ ಇದರ 3ನೇ ವರ್ಷದ ಪ್ರಯುಕ್ತ ಜನವರಿ 12ರಂದು ಬಸವನಬೈಲು ನೆಲ್ಲಿಗುಡ್ಡೆಯಲ್ಲಿ ಕಂಚಿಲ್ದ ಪರಕೆ ಎಂಬ ಯಕ್ಷಗಾನ ಬಯಲಾಟವು ನಡೆಯಿತು. ಯಕ್ಷಗಾನ ಕಾರ್ಯಕ್ರಮಕ್ಕೂ ಮುನ್ನ ನಡೆದ ಸಭಾ ಕಾರ್ಯಕ್ರಮದ ಉದ್ಘಾಟನೆಯನ್ನ ದಂಡೆ ಶ್ರೀ ಮಹಾಗಣಪತಿ ದೇವಸ್ಥಾನದ ಪ್ರಧಾನ ಅರ್ಚಕರಾದ ಶ್ರೀ ಗಣೇಶ್ ಪ್ರಸಾದ್ ಉಡುಪ ನೆರವೇರಿಸಿದರು. ಬಳಿಕ ಮಾತನಾಡಿದ ಅವರು, ರಾಜಕೇಸರಿ ಸಂಘಟನೆಯ ಸೇವೆಯನ್ನ ಮುಕ್ತ ಕಂಠದಿಂದ ಶ್ಲಾಘಿಸಿದರು.
ಕಾರ್ಯಂಬೆ ಸಿದ್ಧಿಮಾಯಾತು ಪ್ರಸನ್ನೆ ತ್ವಯಿಧಾತರಿ ವಿಘ್ನಾನಿ ನಾಶಮಾಯಾಂತು ಸರ್ವಾಣಿ ಗಣನಾಯಕ. ಗ್ರಾಮಗು ಮಲ್ಲ ದೇವರಾದಿಪ್ಪಣಂತ ದಂಡದ ಮಣ್ಣದ ಗಣಪತಿ ದೇವರಿಗೆ ತೆರೆತಗ್ಗ ಒಂದು ಗ್ರಾಮಡು ಮೇರೆ ಧರ್ಮದೇವತಳು ಜಾಗಡ ಮೇರೆ ದೈವ ದೇವರನ್ನ ಮಾತ ಕೀರ್ತಿ ಮಲ್ತೊಂದು ವೇದಿಕೆ ಬಿನ್ನಿರಾದಿಪ್ಪಣಂತ ಮಾತ ಬಂಧುಳಿಗೆ ವಿಶೇಷವಾದ ಅಭಿನಂದನೆ, ಸೇರಿದ ಮಾತ ಬಂಧುಳಿಗಳ ಅಭಿನಂದನೆ ಮಲ್ತೊಂದು ರಾಜಕೇಸರಿ ಪನ್ಪುಣಂಚಿತ್ನ ಮಲ್ಲ ಒಂಜಿ ಪಕ್ಕಿದ ಗೂಡು. ಆ ಪಕ್ಕಿದ ಗೂಡುಡು ವಿಶೇಷವಾದ ಏಪಳ್ಳ ಒಂಜಿ ಕ್ರಮ ಉಂಡು. ಎಂಚಕೆಣ್ಣಗ ಪಕ್ಕಿ ಮೊಟ್ಟೆ ದೀಪುಂಡು, ಮೊಟ್ಟೆ ದೀನಂಚಿತ್ತ ಹೊರತುರು ತನ್ನ ಮೊಟ್ಟೆ ಬಂದು ಪೊರ್ಲೈಕ್ ಕಾವು ಕೊರ್ಪುಂಡು. ಕಾವು ಕೊರ್ದಾಯ ಬೊಕ್ಕ ಜಗತ್ತನೇ ತೂವಂದಂಚಿತ್ನ ಒಂಜಿ ಜೀವಿ ಆ ಮೊಟ್ಟೆರ್ದು ಪಿದೈ ಬರ್ಪುಂಡು. ಪಿದೈ ಬತ್ತಾಯ ಬೊಕ್ಕ ಬಣ್ಣ ಬಣ್ಣದ ಜಗತ್ತು ತೂಪುಂಡು, ಬಂಜಿಗೆ ಬಡವಾಪುಂಡು, ಕೇವಲ ಬೊಬ್ಬೆ ವಾಡ್ನಿ ಮಾತ್ರ. ಆಂಡ ಅಪ್ಪನ ಪಕ್ಕಿ ಊರೂರು ತಿರುಗಿದು ಮಾತ ಕೂಡಿದ್ದು ಚೂಚೂರೆ ಆಹಾರ ಪತೊಂಬತ್ತದು ಬಾಯಿದ ಬಾಯಿಗೆ ತನ್ನ ಕೊಕ್ಕುಡೆ ದೀಪುಂಡಿಗೆ. ಒಂತೆ ದಿನ ಅನಗ ಆ ಪಕ್ಕಿಗೆ ರೆಕ್ಕೆ ಬರ್ಪುಂಡು, ರೆಕ್ಕೆಡು ಪಾರ್ರೆ ಗೊತ್ತಾಪುಂಡು, ಆ ಗೂಡು ಬುರ್ದು ಪಿದೈ ಬೋಪುಂಡು. ಅಪಗ ಹೊರತೂನಗ ಬರ್ಪುಂಡು. ಆ ಪುಟ್ಟಂಚಿತ್ತ ಎಲ್ಲಿಯ ಪಕ್ಕಿಳಿಗೆ ವಿಶ್ವಾಸನೇ ವಿಶ್ವಾಸ ದ್ರೋಹ ಮಲ್ಪೋನ ಅತ್ತುಂಡ ಅಮ್ಮನ ವಿತ್ತು ಮೋಕೆನೆ ಇಜ್ಜ ಬಂದ. ಆಂಡ ಐತ ಧರ್ಮನೇ ಅಂಚ. ಎಂಚಕೆಣ್ಣಗ ಅವು ಅಲ್ಪನೇ ಇತ್ತನ ಅಂಡ ತನ್ನ ವಿಶೇಷವಾದ ಪ್ರಭಾವ ಅವಡು ತನ್ನ ವಿಶೇಷವಾನಂಚಿತ್ನ ಪೊರ್ಲಾವಡು ಜಗತ್ತಿಗೆ ತೋಜಾರ ಸಾಧ್ಯ ಆಪುಜಿ. ಅಂಚನೆ ಕುಡೊಂಜಿ ಗೂಡು ಕಟ್ಟಲೈಕ್ ಸಾಧ್ಯ ಆಪುಜಿ, ಐಟೇ ಇಪ್ಪುಂಡು. ಅಪಗ ಬೇತೆ ಬೇತೆ ಕಡೆಗೆ ಪೋದು ಬೇತೆ ಬೇತೆ ಮರಟ್ಟೆ ಅವೇ ಪಕ್ಕಿಲು ಗೂಡು ಕಡದು ತನ್ಕಲ್ನ ಸಂಸಾರ ತನ್ಕಲ್ನ ಕುಟುಂಬನ ಬೊಳೆಪಾವ. ಜಗತ್ತ ನಿಯಮನೇ ಇಂಚ. ಅಂಚನೆ ನಮ್ಮ ರಾಜಕೇಸರಿ ಯುವಕ ತಂಡ ನೆಲ್ಲಿಗುಡ್ಡೆ ಈತ ಪೊರ್ಲದ ಬೇಲೆನ್ ಮಾತ ಮಂತೊಂಬರೊಂದುಲ್ಲೇರು. ಒಂಜಿ ಬೇಜಾರಾಪು ನೆಂಜಗೆ ಎಂಡಗ ಇಂದೆನ ಆರಂಭ ಆರಂಭ ಮಲ್ಪುನ ಪೊರ್ತುಡು ಯಾನೆ ಸಂಘದ ಯುವಕರಿಗೆ ಪಂದಿತ್ತೆ, ನಿಕುಲು ಮಾತ ಮಲ್ಪುವರು ಸುರು ಕೆಂಜಗೆ ಎನ್ನಗ ನಮ ಎಡ್ಡೆ ಆವಡು ಐದು ಬೊಕ್ಕ ಮಾತೆರೆಲ್ಲ ಎಡ್ಡೆ ಮಲ್ಪೊಡು ಬಂದೆ. ದಾಯಕ ಎನ್ನಗ ಈ ಪಾತ್ರ ಇತ್ತೆ ಯಾನು ಪಿರದೆ ತೊಣೊಂದುಲ್ಲೆ.
ಎಂಕೊಂಜಿ ಪೋಡಿಗೆ ಎತ್ತು ನಿಂಚಕ್ಕೆ ಎನ್ನಗ ಎಂಕೆಲ್ನ ಜವನೇರ್ನಕುಲು ಮಾತೇರ್ಲ ರಡ್ಡು ಮಾಲಿಗೆದ ಇಲ್ಲು ಕಟ್ಟನಕುಲತ್ತು ಸಾರ ಸಾರ ಬಾರಿ ಸಂಪಾದನೆದ ಕುಲತ್ತು ಆಂಡಲ ಈತ ಮಲ್ಲ ಮಲ್ಲ ಬೇಲೆಗೆ ಜದ್ದೇರು. ಎಂಕೊಂಜಿ ಪೋಡಿಗೆ ಎತ್ತು ನಿಂಚಕ್ಕೆ ಎನ್ನಗ ಮುಕುಲೇರ್ದು ಎತ್ತುವ ಪನ್ಪುನಂಚಿತ್ತ ದಾಯಕೆ ಎನ್ನಗ ಪ್ರತಿ ಸರ್ತಿಲಾತೆ ಗಾಳಿಪಟ ದುಡ್ಡು ಕೊರ್ದು ಪತಮತ್ತಿಪ್ಪ ಐಕ್ ಬಳ್ಳುಲ ಬಾರಿ ಮಲ್ಲ ಪಿಂಡೆನ ಪತಮತ್ತಿಪ್ಪ. ಆಂಡ ಮಾಲಿಗೆಡು ಕುರ್ದವನು ಪಾರ್ಪಾನಗ ಅವು ಒಂಜಿ ಹಂತ ಮಿತ್ತು ಪೋನ ಮುಟ್ಟ ಪ್ರತಿಯೊರಿಗೆಲ ಪೋಡಿಗೆ ನೇಪುಂಡು. ಒಂದು ಪರಿ ಉಂಡ ಅತ್ತು ಬಲ್ಲು ಕಡ್ಡಿ ಉಂಡ ಅತ್ತು ಪೋಪುಂಡ ಇಜ್ಜ ಬಿತ್ತು ಒಂದು ಪೂರ ಇಪ್ಪುಂಡು. ಆಂಡ ಇತ್ತೆ ಎಂಕ ಅಂದ ಒಂದು ದಾಯಕ ಎನ್ನಗ ಆ ಎಂಕಲ ರಾಜಕೇಸರಿ ಯುವಕರ ಸಂಘ ಒಂಜಿ ಲೆಕ್ಕದ ಜವನೇರಿಪ್ಪುನ ಸಂಘ. ಈ ಸಂಘದ ಕುಳು 3 ವರ್ಷ ಸತತವಾದ ಈ ಜಾಗಡ್ ಒಂಜಿ ಕಾರ್ಯಕ್ರಮನು ಪೊರ್ಲು ಅಂತಾರೆ. ಐಕ್ ನಾವು ಮಾತೆಲ್ಲ ಊರುದಕುಲು ಒಂಜಿ ತಾಟಿ ಬೆಟ್ಟದಕಲೆ ಅಭಿನಂದನೆ ಮಲ್ಪೊಡು. ಒಂತ ಸಮಯ ದುಂಬು ನಮ್ಮ ಈ ಊರುಡು ವರ್ಷಕ್ಕೊಂಜಿ ಕಾರ್ಯಕ್ರಮದ ಒಂಜಿ ಏರ್ಲ ತೂತುನಕುಲು ಇಜ್ಜಿ. ನಮ್ಮ ಓಲಾನ್ಲ ಆಟ ಇತ್ತನ ಪೋವ ಅತನ ಕೋಲ ನೇಮ ಇತ್ತನ ಪೋವ ಅವು ಬುಡ್ದು ಬೇತದಾಮಕ ದಾಲ ಗೊತ್ತಿಜ್ಜಿ. ಅವಾಗ ಈ ಯುವಕ ಸಂಘದಕುಲು ಮಾತೆಲ್ಲ ಒಟ್ಟಾದು ಧಾರ್ಮಿಕನ ಸಾಂಸ್ಕೃತಿಕನ ಅತ್ತನ ಜನಕಲಿಗೆ ಉಪಕಾರ ಆಪಣನ ಕೆಲಸ ಮಾತ ಮಲ್ತೊಂಬತ್ತೀರಿ. ನಮಕಿತ್ತೆ ಗೊತ್ತಾಪುಲಕ ಆಪಣಂತ ಬೇಲೆ ಬಂಡ ಒಂದು ಅಕುಲು ಗೊತ್ತಾವನ್ಲಕ ಬೋಡಿತ್ತಾತ ಬಂದಿಪ್ಪೇರು. ಕೆಲವು ಕೊಡ್ಡು ರಕ್ತದಾನಗ ಅಕುಲೇ ಪೋದಿಪ್ಪೇರು ಕೊರ್ದಿಪ್ಪೇರು. ಕೆಲವು ಕೊಡ್ಡು ಬೇತ ಸಂಘದ ಅಕುಲ್ನೊಟ್ಟಿಗೂ ಸೇರಂದು ರಕ್ತದಾನ ಅತ್ತನ ಬೇತೆ ಬೇತೆ ವೈದ್ಯಕೀಯ ವಿಚಾರನ ಅತ್ತನ ಜನೋಪಕಾರಿ ಕೆಲಸನ ಬೋಡಿತ್ನಾತ ಮಲ್ತಿದೇರು. ಅಪಗೊಂದು ಮಾತು ಏರೆಗಳ ಗೊತ್ತಿಪ್ಪನ್ನ ವಿಷಯ ಅಂಚೆ ಪುನಗ ಇಂಚಿತ್ತ ಮಲಮಲ್ಲ ಬೇಲೆ ಮಲ್ತೇರು ನಮ್ಮ ಜವನೇರು ಪಣ್ಣ ಒಂಜಿ ಹೆಮ್ಮೆ ಬಾರಿ ದಾಯಕ ಎನ್ನಗ ಒಂಜಿ ಕಾಲೋಡು ಯಾನೆ ಪಂತೆ ಒಂದು ಇಂಚ ಮಲ್ಪೊಚ್ಚಿ ಜಾಗ್ರತೆ ಮಲ್ಪಲೆ ಜಾಗ್ರತೆ ಮಲ್ಪಲೆ ಬಂದೆ. ಅಪಗ ಈತು ವರ್ಷವೇನು ಪೊರ್ಲು ನಡಪಾವು ಬತ್ತೀರಿ ನೆತ್ತ ಒಟ್ಟುಗು ಅಕಲ್ನ ಜೀವನಲ್ಲ ಪೊರ್ಲು ನಡಪಾವು ಬತ್ತೀರಿ ಊರುಗು ಉಪಕಾರ ಆಪಣ ಬೇಲೆ ಅಂತೀರಿ ನೆಟ್ಟು ಮಸ್ತ್ ಸಂತೋಷ ಉಂಡು. ಈ ನಿಕಲ್ನ ಯುವಕ ಸಂಘ ಇಂಚನೆ ಮಸ್ತ್ ಬೊಳೆವಾಡು. ದಾಯಕ ಎನ್ನಗ ಚಿತ್ರಕಾರ ಆದಿಪ್ಪುನಂದಾಯೆ ಒರಿ ಪೆನ್ಸಿಲ್ ಸ್ಕೆಚ್ ಮಲ್ಪುನಂತಾಯೆ ಪೆನ್ಸಿಲ್ ಒಂಜಿ ಪಕ್ಕಿದ ಕೊಕ್ಕು ಕಣ್ಣು ಮೂಂಕು ಇತ್ಯಾದಿ ಪೂರ ರಚನೆ ಮಲ್ತದು ಪೂರ ಮಲ್ಪೆರಿಗೆ ಬಣ್ಣ ಕೊರ್ಪುನಂತಾಯೆ ಐಕ್ ಪೊರ್ಲು ಬತ್ತದು ಮೋನೆಗೆ ಮೋನೆದ ಬಣ್ಣ, ಕಣ್ಣಿಗೆ ಕಣ್ಣದ ಬಣ್ಣ, ರೆಕ್ಕೆಗೆ ರೆಕ್ಕೆಗೆ ಬಣ್ಣ, ಕಾರಿಗೆ ಕಾರದ ಬಣ್ಣ ಪಾಡ್ದ ಕೊಂಜಿ ವಿಶೇಷವಾದಂತ ಜೀವ ಕಳೆ ಕೊರ್ಪೆ. ಬೊಕ್ಕೊರಿಯರ ಮಂತ್ರವಾದಿ ಬರ್ಪೆ ಆ ಚಿತ್ರಗೆ ಒಂಜಿ ಜೀವ ಕೊರ್ದವಿನ ಪಾರುಲಕ ಮನ್ಪೆ. ಅಂಚನೆ ಈ ಸಂಘ ಆರಂಭಡು ಕೇವಲ ಒಂಜಿ ರೇಖಾಚಿತ್ರ ಆದಿತ್ತುಂಡು.
ಅವು ತಪ್ಪುನಾಗ ಒರಿ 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 ಮಾತೆರ್ಲ ದಾಯಕೆ ಎನ್ನಗ ಮುಕುಲ್ನ ಈತು ಪೊರ್ಲದ ಬೆಳವಣಿಗೆಗೆ ನೆತ್ತ ಮೂಲ ಅಧ್ಯಕ್ಷರು ದೀಪಕೆರ್ಲ ಪ್ರಧಾನ ಕಾರಣ ಅಂದ್ ಪನ್ಪುನಿ. ದಾಯಕೆ ಎನ್ನಗ ಆ ಅಕ್ಲೆನ ಮಲ್ಪುಲೆ ದುಂಪೋಲೆ ಎಂಕುಲ್ಲ ನಿಕುಲ್ ನೊಟ್ಟುಗುಲ್ಲ ಇಜ್ಜಿಂಡ ಪನ್ಪುನಿ. ಆ ಧರ್ಮಸ್ಥಳದ ಅಂಚಿ ಇಪ್ಪುನಕುಲು ಅಕುಲು ನೆತ್ತ ಕಾರ್ಯಕ್ರಮకు ಪೊರ್ತುಗು ಸರಿಯಾದ ಬತ್ತೀರ್. ನಮ್ಮನೆ ಊರುದಕುಲು ಒಂಚೂರು ಸೇರ್ರ ಒಂಚೂರು ಪಿರಜಾದಿಯ ಅಕುಲು ಪೊರ್ತುಗು ಬತ್ತದು ಈ ಕಾರ್ಯಕ್ರಮವನ್ನು ಪೊರ್ಲು ಮಲ್ಪರೆ ಅಂದು ಶತಪ್ರಯತ್ನ ಮಲ್ತೀರ. ಅಪಗ ಅರೆಗಲ ವಿಶೇಷವಾದ ಮುಕುಲಿನ ಮಾತ ಒಟ್ಟು ಮಲ್ತೊಂದು ಒಂಜಿ ಸಂಘ ಮಲ್ತದು ಈತ ಪೊರ್ಲುದ ಕಾರ್ಯಕ್ರಮ ಮಾತನಪಾರೆ ಬೆರಿತಟ್ಟು ಕಡಪುನ ಅರೆಗಲ ಅಭಿನಂದನೆ ಪಣೊಂದು. ಬೊಕ್ಕೊಂಜಿ ಎನ್ನ ಭಿನ್ನ ವಿಜ್ಞಾಪನೆ, ಪುರುಷರ್ನ ಮಾತ ತಂಡಾಂಡು ಭವಿಷ್ಯತ್ತಲ್ಲಿ ಮಹಿಳಾ ತಂಡಲ ರಾಜಕೇಸರಿ ರೂಪೋಡು ಆಪುಣು ನಿತ್ತಿನ ಐಕ್ಲ ಒಂಜಿ ಮುಲ್ಪ ಪ್ರಯತ್ನ ಮಲ್ಪುಲೆ ನಮ್ಮ ಜವನೇರು. ನೆಕ್ ಎಂಕಲ ಮಾತ ಏಪಳ್ಳ ಬೆರಿಸಾವನು ದಾಯಕೆ ಎನ್ನಗ ನಮ್ಮ ಮಾತ ಪೊಂಜೋಳು ಪನ್ಪೇಂದು ಬೇಜಾರು ಮಲ್ಪೊಚ್ಚಿ ನಮ್ಮ ಕೂಪ ಮಂಡೂಕ ಬಂದು ಎಂಜಿನ ಗುವೆಲ್ದ ಕಪ್ಪೆಳು ನಮ್ಮ ಪ್ರಪಂಚನೇ ಈತಿ ಇಲ್ಲಿ ಸಂಸಾರ ಐದು ఒక ಸಂಬಂಧದ ಇಲ್ಲಡೆ ಪೋಪುಣಿ ಮದ್ಮೆ ಇತ್ಯಾದಿ ಫಂಕ್ಷನ್ ಪೋಪುಣಿ ಲೆತ್ತಂಡ ಒಡೆಗಾಲ ಪೋಪುಣಿ ಆತೆ. ನಮ್ಮ ಮಹಿಳೆಯರೆಲ್ಲ ಮಾತ್ರ ಮಸ್ತ್ ಮಸ್ತ್ ಮಾತ್ರ ಮಿತ್ತು ಬರೋಡು ಸಮಾಜಮುಖಿಯಾದ ಬೊಳೆವೋಡು ಒಂಜಿ ಸ್ಟೇಜ್ ಉಂತುರು ಪಾತ್ರನ ಸಾಮರ್ಥ್ಯ ನಮ್ಮ ಮಕ್ಕಳಿಗೆಲ್ಲ ಮಾತೆರೆಗಳ ಬರುಡು ಬಂದು ಒಂಜಿ ವಿಶ್ವಾಸ ಒಂಜಿ ಆಸೆದಿ ಒಂದು ಆ ಮಹಿಳಾ ಸಂಘಲ ಮಲ್ಪುಣಂಚಿತ್ತ ಸಾಧ್ಯತೆ ಇತ್ತಿನ ಮಲ್ಪುಲೆ ಐಕೆಂಗಳನ್ನ ಪರಿಪೂರ್ಣ ಸಹಕಾರ ಉಂಡು. ಐತೊಟ್ಟಿಗೂ ಒಂಜಿ ವಿಜ್ಞಾಪನೆ ಕುಡೊಂಜಿ ಎಂಚಕ್ಕೆ ಎನ್ನಗ ಇದು ಮಾತ ಪೊರ್ಲು ಕಾರ್ಯಕ್ರಮ ಮಲ್ಪುರಿ ಎಪಳ್ಳ ಸಂತೋಷನೆ. ನಮ್ಮ ದಂಡದ ದೇವರುಲ್ಲೇರು ದಂಡದ ದೇವರನ್ನ ಆ ಎಂಚ ಉಳ್ಳೇರು ಬಂದು ಪನಡೊಂದು ಇಜ್ಜಿ ನಿಕ್ಲೆ ಮಾತೆರೆಲ್ಲ ಗೊತ್ತುಂಡು. ನಮ್ಮ ಊರ್ದಕುಲು ಮಾತೆರೆಲ್ಲ ಸೇರೊಂದು ಗ್ರಾಮ ರಾಷ್ಟ್ರನ ಮಾತೆರೆಲ್ಲ ಒಟ್ಟು ಪಾಡೊಂದು ದೇವರ್ನಲ್ಲಿ ಒಂಜಿ ಜೀರ್ಣೋದ್ಧಾರ ಮಲ್ತದು ಆ ಪೊರ್ತುರು ಒಂಜಿ ಮಲ್ಲ ಸಭೆ ಮಲ್ಪುಗ ಏತೇತು ತಾಲೂಕುದ ಏತೇತು ಜಿಲ್ಲೆದ ಮಾತ ಸದಸ್ಯರನ್ನ ಕೊಡುವ ಮಾತೆರೆಲ್ಲ ಒಟ್ಟು ಪಾಡ್ದು ಒಂಜಿ ಗೌಜಿದ ಕಾರ್ಯಕ್ರಮ ಮಲ್ಪುಗ. ಎಂಕಲ್ಲ ರಾಜಕೇಸರಿ ತಂಡದ ಕುಲು ಊರ ಪರ ಊರ್ದ ಕಡೆ ಒಟ್ಟು ಪಾಡೊಂದು ಮಾತೆರೆಲ್ಲ ಒಟ್ಟು ಪಾಡೊಂದು ಒಗ್ಗಟ್ಟು ಮಲ್ತದು ದೇವರ್ನ ಜೀರ್ಣೋದ್ಧಾರಗಳ ಎಂಕುಲು ಪ್ರಯತ್ನ ಮತ್ತ ಇಟ್ಟು ಯಶಸ್ವಿ ಆಯಾ ಪಂಪಣಂಜಿನ ಪಾತೆರ ಭವಿಷ್ಯತ್ತ ಪ್ರಾಸ್ತಾವಿಕ ಭಾಷಣಡು ನಿಖಲ್ನ ಮುಖಾಂತರ ಬರ್ಪುಲಕ ಆವಡು. ಇಂಚನೆ 3 ವರ್ಷ 30 ವರ್ಷ ಎತ್ತಡು ಐದು ಬೊಕ್ಕ ನೆತ್ತ ಪುಳ್ಳ ರೂಪಡು ಎಲ್ಲೆಲ್ಲ ಜೋಕುಳ್ಳ ಮಾತ ನೆಕ್ಕು ಸೇರೊಂದು ಈ ಒಂಜಿ ಸಂಘದ ಅಭಿವೃದ್ಧಿಗೆ ಊರ ಪರ ಊರದ ಮಾತಾ ಜನಕಲಿಗೆ ಉಪಕಾರ ಮಲ್ಪುನ ಬೇಲೆಗೆ ಸಹಕಾರಿ ಆಲೆ ನಮ್ಮ ಮಾತು ಸಹಕಾರ ಮಲ್ಪುವ ಮಾತೆರೆಲ್ಲ ಗಣಪತಿ ದೇವರು ಎಡ್ಡೆ ಮಲ್ಪಡು ಬಂದು ದೇವರೆಡ ಕೇಣೊಂದು ಎನ್ನ ರಡ್ಡ ಪಾತ್ರೆ ಮಂಗಲ.
ಶ್ರೀ ಮಂತ್ರದೇವತೆ ಕ್ಷೇತ್ರ ಕಟ್ಟೆಮಾರ್ನ ಧರ್ಮದರ್ಶಿಗಳಾದ ಮನೋಜ್ ಕಟ್ಟೆಮಾರ್ ಮಾತನಾಡಿ, ಸಂಘಟನೆಯವರು ದೈವ ದೇವರ ಮೇಲೆ ಇಟ್ಟಿರುವ ನಂಬಿಕೆ ಅವರನ್ನ ಈ ಹಂತಕ್ಕೆ ತಂದಿದೆ ಎಂದರು.
ಅಖಿಲ ಕರ್ನಾಟಕ ರಾಜಕೇಸರಿ ಟ್ರಸ್ಟ್ ಬೆಳ್ತಂಗಡಿ ತಾಲೂಕು ಅಂಚನೆ ಬಸವನ ಬೈಲದ ಈ ಮೂಜನೇ ವರ್ಷದ ಈ ಒಂಜಿ ಕಾರ್ಯಕ್ರಮಡು ವೇದಿಕೆಡುಪ್ಪನ ಹಿರಿಯರೇ, ಸೇರ್ದುಪ್ಪನಂಚಿತ್ತನ ಮಾತಾ ಬಂದುಳೆ. ದೀಪಕ್ ಜಿ, ಈ ದೀಪಕ್ ಪನ್ಪುನ ಒಂಜಿ ಬಾಲೆ ಇನಿ ನಮ್ಮೊಂಜಿ ತುಳುನಾಡಿಗೆ ಒಂಜಿ ದೀಪ ಆಧಾರ್ಲದುಂಡು. ದಾಯಿ ಪನೊಂದುಲ್ಲೆಂದು ಪಂಡುಂಡ ಎಂಕೊಂತೆ ಹೆಚ್ಚು ಅಭ್ಯಾಸ ಇತ್ತುಂಡು. ದಾದ ಪಂಡ ಒಂತೆ ಸೋಷಿಯಲ್ ಮೀಡಿಯಾ ತೂಪುನ. ಈ ಫೇಸ್ಬುಕ್ ತೂನಗ ಈ ರಾಜಕೀಯ ಪನ್ಪುನ ದೀಪಕ್ನ ಮೋನೆ ಒಂಜಿ ಇಂಚಿನ ಆಕಲೊಂಜಿ ನೆಟ್ ಒಂಜಿ ಲೋಗೋ ಉಂಡು. ಆ ಲೋಗೋಡು ಒಂಜಿ ಮೋನೆ ಅಖಿಲ ಕರ್ನಾಟಕ ಟ್ರಸ್ಟ್ ರಾಜಕೇಸರಿ ಫೇಸ್ಬುಕ್ ಬರುವ ಒಂದೆಪ್ಪುಂಡು. ಈ ರಕ್ತದಾನ ಅಂಚಿತ್ತನ ಇಂಚಿತ್ತನ ಒಂಜಿ ಬಿಸ್ಲೇರಿದ ಬಾಟ್ಲಿನ ಮಾರ್ದು ಒಂಜಿ ಸೇವೆನ ಮಾತ ಮಲ್ತೊಂದು ಇತ್ತಿನ ಚಿತ್ತನ ಕಥೆನ ತೂನಗ ದಾದನ ಈ ವ್ಯಕ್ತಿ ಒಂಚೂರು ಕಾಂಟ್ಯಾಕ್ಟ್ ಆವಡು ಒಂದಾಂಡ್. ಆನಿ ತಿಗಿನಂಚಿತ್ತನ ಆ ದೀಪಕ್ ನಮ್ಮ ಕ್ಷೇತ್ರಕ್ಕೆ ಬತ್ತಿ ನೀಡಿದ ಬುಕ್ಕ ಎಡೆವರ ಮುಟ್ಟಲ ಅವು ದಾದಾ ಪ್ರೀತಿಯಿಂದ ಗೊತ್ತುಜ್ಜಿ. ರಾಜಕೀಯ ಸೇರಿದ ಪ್ರತಿ ಒಂಜಿ ಕಾರ್ಯಕರ್ತರ್ಲ ಜವನಿರ್ಲ ಪ್ರತಿ ಒಂಜಿ ಇರ್ಲ ನಮ್ಮ ಮಿತ್ತಲ ಆ ನಮ್ಮ ಸಾನ್ನಿಧ್ಯದ ಶಕ್ತಿದ ಮಿತ್ತಲ ಅಕುಲು ದೀತಿನ ಚಿತ್ತನ ಭಕ್ತಿಗೆ ಆ ನೇಪಲ ಚಿರರುಣಿ. ಆನಿ ಈ ದೀಪಕ್ ಪನ್ಪನಾರ ಒಂಜಿ ಬೆಳ್ತಂಗಡಿ ತಾಲೂಕುಡು ಪಾಡ್ನಂಚಿತ್ರ ಒಂಜಿ ಬಿತ್ತು ಅವೊಂಜಿ ದೈ ಇನಿ ಮರ ಇಡೀ ತುಳುನಾಡಿನ ಮಾತ ದಿಗಲ ಐತ ಎಗ್ಗೆಲೇನ ಮಾತ ಐಟ ಮಲ್ಲ ಎಗ್ಗೆ ಅಂತ ಪಂಡಂಡ ಈ ಬಸವನ ಬೈಲದ ಉಡುಪೇರು ಒಂಜಿ ಪಾತೆರ ಪಂಡೇರು. ಈ ಜಾಗೆಡ್ ಸಂಘಟನೆ ಮಲ್ಪುನಗ ಯಾನೊಂಚೂರು ಜಾಗೃತ ಮಲ್ಪಲೆ ಪಂಡೆ ಐನೇನಿ ಪಿರದೆಪ್ಪೆ ಅಂದ್ ಪಂಡೇರು. ನಿಜವಾದ ಪಿರದೆಪ್ಪೆರೆ ಜಾರ್ನ ಪಾತೆರವ ಆಶೀರ್ವಾದ ದಾಯಂಡ ಅಕಲ್ನ ಸಂಘಟನೆ ಮಲ್ಪುನಗ ಆತು ದುಂಬು ಪೋನಗ ಆರ್ ಪನ್ನ ಪಾತೆರ ಅಕ್ಲೆಗ್ ನೆನೆಪೊಡಿಪುಡು ಒಂಚೂರು ಜಾಗೃತೆ ಮಲ್ಪೆರೆ ಪತ್ತೇರು. ಅಂಚೆನೆ ನನಲ ಅಕ್ಲೆಗ್ ಜಾಗೃತೆದ ಆ ಒಂಜಿ ಬೆರಿ ಬೊಟ್ಟುದು ಅಕ್ಲೆಗ್ ಒಂಜಿ ತೆರಿಪಾವಲ್ಲೆ ಪಂಡದ ಯಾನೊಂಜಿ ವಿನಂತಿನ ಮಂತೊಂದುಲ್ಲೆರಡ. ಈ ಸಂಘಟನೆ ಇತ್ತ ರಾಜೇಶ್ ಕಣ್ಣೂರು ಪಾತೆರ್ನ ಗೊಂಜಿ ಪಾತೆರ ವಂಡೀರ್ ಯಾನೊಂಜಿ ಎಲ್ಲಿ ಅಂಗಡಿ ಮಲ್ತದಿತ್ತೆ ಎಂಕಲೊಂಚೂರು ಪತ್ತಾದಿರು ಅವು ಪತ್ತಾದಿನತ್ತು ದಾಯ ಪಂಡ ಆ ಬೇರೆ ನರಮನೆಯಾಗ ಬುರ್ಚಿ ದಾಯಕೆಂಡ ಆತು ಈ ಆ ಬಾ ಆಗಿತ್ತು 34 ವರ್ಷ ಆಡು ತೋಜುನು 36 ಇಲ್ಲು ಕಟ್ಟದು ಕೊರಿ. ಅವು 36 ಇಲ್ಲು ಕಟ್ಟದು ಕೊರ್ನು ಪಂಡಂಡ ಆಯ್ತ ಪಿರವುದಂಚಿತ್ತನ ಸಾಧನೆ.
ಆ ಸಾಧನೆ ಪನ್ನಗ ಇನ್ನು ವೇದಿಕೆ ತೂನಗ ನಂಗೆ ಬಾರಿ ಖುಷಿ ಆಪುಂಡು. ಆ ವ್ಯಕ್ತಿನ ತೂನಗ ಬಾರಿ ಪೊರ್ಲು ವೈದ್ಯರಪ್ಪ ಬಾರಿ ಮಂದಿರ ನೇತ ಪಿರೋದ ಬೇನೇನ ಅರ್ಥ ಅಂತುನೇರ ಬಾರಿ ಬಂಗೊಂಡು ದಾಯಿಕೆಂಡ 36 ಇಲ್ಲು ಕಟ್ಟದು ಕೊಡ್ತೇರು ದಾಲ ಇಜ್ಜನ್ನೇ ದೂರ ಹೊಡ್ಕೊಂದಕ್ಕೆ ಓಲ್ ಮಾತ ಕಟ್ಟದು ಕೊಡ್ತೇನೆ ಒಂಚೂರು ಲೆಕ್ಕ ಬರತುಕ ಅಂತ ಪಂಡದ ಆಯ್ತಾ ಪಿರೋಡು ಪಿರ ಒಕ್ಕೊಂದು ಪೋಪುನ ಇಂಚಿತ್ತನ ಬೇಲೆ ಮಲ್ಪುನು. ಒಂಜಿ ದಿನ ಒಂಜಿ ಇಲ್ಲು ಕಟ್ಟದು ಕೊರ್ದು ಒಂಜಿ ದಿನ ದಾದನ ಏಪಲ್ಲ ಫೋನ್ ಯಾರಿ ಫೋನ್ ಮಂತ್ ಬಂಡೆ ಅಣ್ಣ ಈತ ರಾಜೇಶ್ ಕಣ್ಣೂರು ಪನ್ನಾಗ ಇಂಕ್ ನೆಂಪಂಡು ದಯಪಂಡ ಅಲ್ಪದ ಒಂಜಿ ಒವ್ವ ಒಂಜಿ ಹಾರ್ಡ್ವೇರ್ ಅಂಗಡಿ ಹಿಡ್ದು ಸೀಟು ಪತ್ತೊಂದು ಪಾರ್ದಾತ ಆರು ಗಡಿ ಗಡಿ ಫೋನ್ ಮಲ್ಪುನ ಇವೆ ಒಂಜಿ ಪರನಾಯಗೋಸ್ಕರ ಒಂಜಿ ಇಲ್ಲು ಕಟ್ಟದು ಇಂಬೆ ಇಂಬೇನ ಇಲ್ಲಲು ಏರೇರ್ನ ಬಾಯಿ ಹಿಡ್ದು ಇನಿ ಕೊರ್ಪರ ಎಲ್ಲ ಕೊರ್ ಏರಡ ನಟ್ಟು ಏತಂದ ನಟ್ಟು ನೋಡಿ ನರಮನೆಡ ಆಯಡಂತೂ ಇಜ್ಜಿ. ನೇತ ಜವನೇರೇನು ತೂಪುಂಡ ಪೂರ ಕೂಲಿ ಕಾರ್ಮಿಕರು ಎಡ್ಡ ಮನಸ್ಸು ದಕುಲು ಮಾತೇರ್ಲ ಅಕಲ್ಲ ಕೈಡ್ದಾಪಿನ ಚಿತ್ರ ಬೇಲೆ ನಾ ಸಹಕಾರಣ ಇಂಚಿನಲ್ಲ ಮಲ್ಪಲೆ ಅಕಲ್ಲ ಇಲ್ಲಡೆಲ್ಲ ಒಂಜಿ ಅರಿ ಸಾಮಾನ ಅಕುಲ್ಲ ಕೊನೋಡಾಪುಂಡು. ಅಂಚಿತ್ತನ ಬೇನೆ ಆ ಬೇಜಾರ್ಲೇನು ಮಾತ ದಿಂಜೊಂದಿತ್ತಿನ ಚಿತ್ತನ ಮನಸ್ಸು ಇನಿ ಮುಟ್ಟಲ ಈ ಒಂಜಿ ಸಂಘಟನೆ ಪಂಡುಂಡ ಎಂಕೆ ವಿಶೇಷ ಅಪ್ಪು ಎಂಡ ಒಂಡ ಪಂಡದ ಬುಲಿಪಿ ಅಣ್ಣ ಬಾರಿ ಕಷ್ಟ ಬಾರಿ ಕಷ್ಟ ಅಂದು ಮನದಾನಿ ಸೋಷಿಯಲ್ ಮೀಡಿಯಾ ತೂನಗ ಹಾಸನಾಡು ಪೋದು ಇಂಗ್ಲ ಸಂಘಟನೆ ಒಂದು ಉಂಡು ಅನ್ಪೀರ್ ಅವಳು ಸಾಮೂಹಿಕ ವಿವಾಹ ಕಾರ್ಯಕ್ರಮ ಒಂದು ಅನ್ಪೀರ್. ಇವ ಈತ ಬಂಗೊಂಡು ಬಂಗೊಂಡು ಬಂಡದು ಓಲೋಲು ಎಂಚ ಪೋಪೆ ಎಂಕೆ ಒಂಥರ ದಾದಾಪಣ ಅಪಗ ಆ ಆ ಸಂಘಟನೆ ದಾಖಲು ದೀತಿನಂಚಿತ್ತಿನ ದೈವ ದೇವರ ನಿಮಿತ್ತ ದೀತಿನ ಒಂಜಿ ನಂಬಿಕೆದ ಶಕ್ತಿ ಅಕ್ಲೆನು ಅಲ್ಪ ಅಲ್ಪ ಪೊನೊಂದುಂಡು ಒಂದು ಯಾನ್ ಪನ್ಪು. ದಾಯಿಕೆಂಡ ಸಮಾಜೋಡು ನಮ್ಮ ಏತು ಜನಕ್ಕೆ ಎಡ್ಡೆ ಮಲ್ಪೆರ ಪೋಪನ ಐಟು ಸಮ ಒಂಜಿ 100 ಜನಟ್ ಒಂಜಿ 40% ಜನ ನಮ್ಮನ ಎಡ್ಡೆ ಅಂದ ಪಂಡೆ 50% ಜನ ಸರಿ ಜಿಂದೆ ಪನ್ಪಡಿ. ದಯಕೆಂಡ ಯಾನ್ ಅನುಭವಿಸಿನೆ ಕೊರೋನಾದ ಟೈಮ್ಡ್ ನಮ್ಮ ಸಾನ್ನಿಧ್ಯದ ಬತ್ತಿರ್ದು ಪಾಪದ ಇಲ್ಲಡೆ ಕಿಟ್ಟು ಕೊರ್ಪಣ ಘಟನೆ ನಡತು. ಕಿಟ್ಟು ಕಟ್ಟು ಕೊರ್ಪಿನ ಘಟನೆ ಪೋನಾಗ ಮಾತ ಇಲ್ಲೆಲ್ಲಡೆ ಗಾಡಿ ಪೋನೊಂದು ಯಾನ್ ಮಾತ ಕೆಲವು ಪಾಪದಕ್ಲೆ ನಾಡ್ದು ಕೊರೊಂದಿತ್ತೆ. ಮನದಾನಿ ಒಂಜಿ ಸುದ್ದಿ ಬರ್ತೇನೆ ಒಂಜಿ ಇಲ್ಲಿ ಇರ್ ಬಿಡ್ತಾರ್ಗೆ ಅಂದ ಗೊತ್ತುಜಿ ಮಾರೆ ಯಾನು ತೂತಿಜಿ ನಿಜವಾದಲ ಇಂಗ್ಲ ಗೊತ್ತುಜಿ ನಾನು ಅಂಡ ಬುಡ್ತೀನಿ ದಾಯಂದಿಗೆ ಯಾನ್ ಪೋನಾಗ ದಾಯಿಗೆ ಕೆಲವು ದಾಖಲೆಗೆ ಬೇಜಾರ್ಲಾಪುಂಡು ಬೇ ಅರಿ ಪತ್ತೊಂದು ಅನ್ನ ಎಂಕುಲ ದಾನೆ ಪಾಪ ದಾಖಲು ಎನ್ನೇನ ದಾನ್ನ ಪನ್ಪೇರ್ ಪನ್ಪಿನ ಒಂಜಿ ನಾಮೋಸಲಾಪುಂಡು ಏಕಾಏಕಿ ಪೋದು ಪೋದು ಅರಿಗೊರೆರ್ಲಾಪುಜಿ ಅಂಚಾದ ಅವು ಇಲ್ಲ ಒಂಜಿ ನಾಲೈದು ಜವನೇರು ಮಾತ ಮುಟ್ಟುದಾಕಲು ಕುಲ್ಲೊಂದು ಇತ್ತೇರು ಇಲ್ಲ ಅಲ್ತೇನೆ ನಾನು ಅರಿ ಪತ್ತೊಂದು ಪೋಂಡ ಮುಕುಲ್ದಾಲ ಎನ್ನುವರ ಪಂಡೆ ಯಾನ್ ದೂರ ಬಾಯ್ ಮನದಾನಿ ಇಡೀ ಊರುಡು ಸುದ್ದಿ ಇಡೀ ಊರುಗು ಪಟ್ಟಿ ಎಂಕ್ಲೆ ದಾನೆ ಕಣ್ಣು ತೋಜಾಗ ಅಂಚ ಇಂಚ ಪೂರ ಇಂಚ ಬಾರಿ ಬೇಜಾರಪ್ಪನು ದಯ ಪಂಡದ್ದು ಎಡ್ಡೆಗೆ ಹೋದು ಹಾಲನೆ ನಮ್ಮ ಮೇಲೆ ಗೋಯ್ತೋ ನಡೆ ಬಿಟ್ಟಲ್ಲ ಆಪುಡತ್ತ ಬಂದ ಬೊಕ್ಕ ಗೊತ್ತನ್ನೋದು ಮಾತ್ರ ಸಾವಿರ ನಡಪುನ ಚಿತ್ತನೇ ವಿಷಯ ಪಂಡದು. ಅಂಚ ಈ ಬಸವನ ಬೈಲದ ಮಾತ ಊರುದ ಕಲ್ಡಲ ಒಂಜಿ ವಿಜ್ಞಾಪನೆ ಆ ಜವನೇರು ರಾಜಕೇಸರಿ ಪನ್ಪುನ ಒಂಜಿ ಸಂಘಟನೆ ಬಂತದು ಒಂಜಿ 10 ಜನಕ್ಕೆ ಎಡ್ಡಾಪನ ಚಿತ್ತನ ಬೇಲೆ ಮಂತೊಂದುಲ್ಲೇರು. ಐಕ್ ಮಾತೆರ್ನಲ ಒಂಜಿ ಬೆರಿಸಾಯ ಉಪ್ಪಡು ಅಕುಲು ನನಮಿತ್ತುಗಲ ಈ ಊರುಡು ಇಂಚೆನೆ ಒಂಜಿ ದೇವೇರ್ನ ಸೇವೆನ ಮಾತ ಮಂತದು ನಮ್ಮ ಸಮಾಜದ ದೈವ ದೇವೇರ್ನ ಅನುಗ್ರಹ ಇಡೀ ಊರುಡ್ಲ ಒಂಜಿ ಪೊರ್ಲು ಇಂಚಿತ್ತನ ಒಂಜಿ ಕಾರ್ಯಕ್ರಮ ಆಪ್ದು ಒಂಜಿ ಶೋಷಿತೇರ್ನ ಪ್ರತಿವರ್ಯನಲ ಒಂಜಿ ಬೇನೆ ಬೇಜಾರಡ್ ಅಕಲ್ನ ಒಂಜಿ ಕೈ ಸಾಂಗ ಅದು ಪನ್ಪುನ ಚಿತ್ತನ ಬೇಲೆಗೆ ಮಾತೇರ್ನಲ ಸಾಕಾರ ಉಪ್ಪಡು.
ಮಲ್ಲ ಬಂಗದಾದಂದಕ್ಕೆ ನಮ್ಮ ಸಮಾಜೋಡು ಎರಡಲ ಕಾಸಿಜ್ಜಿತ್ತೆ ಬಾರಿ ಬಂಗ ಇತ್ತಿನಕ್ಲು ಉಪ್ಪೆ ರಿಜ್ಜರಿಂದ ತಂಡ ಈ ನಮ್ಮ ಆತ ಮಲ್ಲ ಒಂಜಿ ಮಧ್ಯಮ ವರ್ಗಡ ಆತ ಮಲ್ಲ ಕಾಸು ಪೂಜೆ ದಯಕೆಂಡ ಒಂತೆ ಊರುದ ದೇವೆರ್ನ ಬೇಲ್ಯಾಂಡ್, ಸಂಘಟನೆದ ಬೇಲ್ಯಾಂಡ್, ಒಂತೆ ಇಲ್ಲದ ಸಮಸ್ಯೆ ಅಂಡ್, ಒಂತೆ ಕುಟುಂಬದ ಭೂತಗಾಂಡ್, ಒಂತೆ ಇಲ್ಲದ ಭೂತಗಾಂಡ್, ಪೂರ ನಮ್ಮ ಜೀವನದಲ್ಲಿ ಮಾತ ದಿನ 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 ಅರ್ಧಮರ್ಧ ಒಯ್ಕೊಯ್ಕಾ ಪೋವೊಂದುಂಡು. ಅಂಚನೆ ಬಾರಿ ಸಮಸ್ಯೆಗಳನ್ನು ನಮ್ಮ ಎದುರಿಸವರಡಾಪುಂಡು. ಆಯ್ತು ನಡಿಟ್ಟು ನಮ್ಮ ಸಮಾಜದ ಮಲ್ಲ ಒಂಜಿ ಪಿಡುಗು ಇಂಚಿನ ಅಂದಕ್ಕೇನುಂಡ ಯಾನೊಂಜಿ ಎಲ್ಲೆ ಮಟ್ಟದ ಒಂಜಿ ಪ್ರಶ್ನೆ ಚಿಂತನೆ ಮಲ್ಪುನೆ ಅಯ್ಯಷ್ಟು ಈ ಅಪ್ಪೆನಕುಲು ಬತ್ತದ ಬುಲಿಪುನಿ ದಾದ ಕೆಂಡ ಕಂಡನಿ ಗಂಗಸರ ಪರ್ಪುನಿ, ಮಗೆ ಗಂಗಸರ ಪರ್ಪುನಿ, ನುವೇ ಮಲ್ಲ ಸಮಸ್ಯೆ ಆದ್ಬೋದು. ಐಕ್ ಎನ್ನೊಂಜಿ ವಿಜ್ಞಾಪನೆ ಸಂಘಟನೆದ ಜವನೆರಡ ಒಂದು ಆಪುಣ ಬೋಪುಣ ಪನ್ಪುನ ವಿಷಯ ಎಲ್ಲೆಲ್ಲ ಜೋಕುಲಿರ್ದೆ ನಮ್ಮ ಇನಿ ಪೆಜ್ಜೋನೋಡ ಆಪುಡು. ಆ ಜೋಕ್ಲೆನೇ ಪೆಜ್ಜಿ ದಕ್ಲಿಗೊಂತೆ ಈ ಪಾಪದಕ್ಲ ಸೇವೆ ಮಲ್ಪುನ ಆಧ್ಯಾತ್ಮನ ದೇವನ ಒಂಜಿ ಸೇವೆ ಮನ್ಪುನ ಅಂಚಿತನ ಮನೋಭಾವನೆ ಕಂತದು ಅಂಚಿತನ ದುಷ್ಟಟೊರ್ದು ಮಾತಂತೆ ದೂರ ಪುಲಕ ಅಕ್ಲೆಗೊಂಜಿ ಪ್ರೇರಣಾ ಆಪಿಲ ಕಾವಡು. ಅಯ್ಯಷ್ಟು ದಾಯೆಂದು ಕೇನುಂಡ ಅಯ್ಯಷ್ಟು 180% ಇಲ್ಲದ ಸಮಸ್ಯೆ ಅಪ್ಪೆನಕುಲು ಬುಲಿಪುನಿದಾದಂದು ಕೆಂಡ ಈ ಗಂಗಸರದ ವಿಷಯ. ಒರಿಯಗಲ ನಿದ್ರೆ ಅಜ್ಜಿ, ನೆಮ್ಮದಿಜ್ಜಿ, ಏಪತುನಗಲ ನುವೇ ಬೇನೆ, ಆಯ್ಗ ರೋಗ ಸುರಾಪುಂಡು, ಅಯ್ಯಷ್ಟು ಇಂಚಿತ್ತನ ಬೇನೆ. ಇಂದೇನು ಮಾತು ನಮ್ಮ ದೇವೆರಡ ಪೋದು ಬಲ್ಮೇಡ್ ಪೋದು ಸರಿ ಮಲ್ಪೆರಾಪುಜಿ. ಸಂಘಟನೆ the ಜವನೇರು ಎಡ್ಡೆಂತಿನಕುಲು ಇತ್ತದು ಆ ಜೋಕುಲೆನದ ಎಲ್ಲೆ ಪ್ರಾಯದ ಆ ಜೋಕುಲೆನ ಮಾತ ಪೆಜ್ಜೊಂದು ಅಕ್ಲಕ್ಲೆಗು ಎಡ್ಡೆ ಎಡ್ಡೆ ಒಂಜಿ ಭಾವನೆನ ಮಾತ ಕಲ್ಪ ಒಂದು ಇತ್ತಂಡ ಆ ಬಾಲೆ ಒಂಜಿ ಇಲ್ಲಗಲ ಬೊಲ್ಪಾಪೆ, ಊರುಗಳ ಬೊಲ್ಪಾಪೆ. ಅಂಚಿತ್ತನ ಬೇಲೆ ಮನ್ಪುಲೆ ಎಂದು ಪನ್ಪನಾಡೆ ಮುಟ್ಟ ಪನೊಂದುಲ್ಲೆ. ಬೊಕ್ಕ ಹೆಚ್ಚಿಗೆ ದಲ ಪಾತೆರಜ್ಜಿ, ಹೆಚ್ಚು ಏರೆಲ್ಲ ಪುಗರ್ರ ಬಲ್ಲಿ ಆಯ್ತಾ. ಎಡ್ಡೆ ಬೇಲೆ ಮಂತ್ರೇನೆ ಎಡ್ಡೆ ಎಂದೆ ಪನೋಡು. ಸಂಜೊನ್ನಗ ಸನ್ಮಾನ ಮಲ್ತೀರ್. ಸಂಜೊನ್ನಿ ನಿಜವಾದ ಹಿಂಗ್ ಅರ್ನ ಆತ್ ಮಲ್ಲ ಪರಿಚಯ ಇತ್ತಿಜಿ. ಈ ಊರುಡು ಎನ್ನೊಂಜಿ ದೊಡಮನ ಮಗಲೊಂಜಿ ಬಾರಿ ಬಂಗೋಡುಪುನ ಪೊರ್ತೊಂಜಿ ಇಲ್ಲು ಎತ್ತೊಂಡಲು. ಆ ಇಲ್ಲಿಗೆ ತೊನ್ನಗ ಆಯ್ತಾ ಮಾತ ಪತ್ರೊಳಿತ್ತಿಜಿ. ಒಂಜಿ ಐಟ್ ಏರ ಐತೆರ ಓಡೆ ಪೋತೆರ ದಾನೆ ಎಂದು ಗೊತ್ತುತ್ತಿಜಿ. ಅಪಗ ಒಂಚೂರು ಊರುಡು ತೆರೆಯುಂಡೆ ಏರ್ ಮುಲ್ಪನ್ ಅಪ್ಪ ಪಂಡೇರು ಸಂಜುವನ್ನುಲ್ಲೇರು ಆರು ಮಲ್ಲ ಹಿಂದುತ್ವದ ಪಿಲಿ ಈರು ಕಲ್ಲಡ್ಕರ್ದ ಬೈದಾರ್ ಎಂದು ಪಂಡರ್ಂಡ ನಮ್ಮ ಜಂಚ ಪೋದು ಪಂಡರ್ಂಡ ಆರು ರಪಕ್ಕ ಐಕ್ ಮಾತ ಸರಿ ಮನ್ಪೇರು. ಅಂಚನೆ ನಾಡೊಂದು ಪೋಯೆ ರಪ್ಪ ತೇರಿನ ಐನಾತ ಬೇಗುಡ ಆಯ್ತಾ ಆ ಒಂಜಿ ಬೋಡಾಪಿನ ಅಂಚಿತ್ತನ ಪಂಚಾಯತ್ ಇರ್ದು ಗುರ್ತ ದಾಂತಿನ ಎಂಕಲ್ನ ಎನ್ನದೊಡ ಆಲ್ ದೂರ ಐತಿನ ಆಲು ಒಂಜಿ ಅಚಾನಕ್ ಬತ್ತಂಡಲ ಅರ್ನ ಪಂಚಾಯತ್ ಇರ್ದು ಬೋಡಾಪಿನ ಅಂಚಿತ್ತನ ವ್ಯವಸ್ಥೆ ನಾನಿದ್ದ ದಿನೊಟ್ಟು ಮಂದಿರ್ ಎಡ್ಡೆ ಮಂದಿನಕಲೇನು ಎಡ್ಡೆ ಮಂದಿರ್ದೆ ಪನೋಡು. ದಾಯಕೆಂಡ ಒಂಜಿ ಮನುಷ್ಯ ಮಾತೆರೆಗಳ ಎಡ್ಡೆಂತಿನ ಅದು ಬದುಕಿಯರೆ ಸಾಧ್ಯನೇ ಇಜ್ಜಿ. ಐಟ್ ಏತೋ ಹಾಲು ಕೇಂಡುಂಡು ಅಂಡ ಎಡ್ಡೆನು ಎಡ್ಡೆನೇಂದೇ ಪನೊಡಾಪುಡು. ಅಂಚಾದು ಅರ್ನ ಇನ್ನು ಸನ್ಮಾನದ ಪೊರ್ತುಡು ಯಾಲ್ಲ ಅರ್ನೊಟ್ಟಿಗಿತ್ತೆ ಅರೆಗಲ ಆಯುರ ಆರೋಗ್ಯ ದೇವೇರು ಎಡ್ಡೆ ರೀತಿಡು ಕೊರಡು. ಆ ಸೈನಿಕರೇನು ನಮ್ಮ ಗುರುತಿಸವನ ನಿಜವಾದಲ ಒಂಜಿ ಪುನರ್ಜನ್ಮ ಪಡೆಯೊಂದಕುಲು ಪಿರ ನಮ್ಮ ಕಣ್ಣೆದುರು ತೋಜುವೇರು. ದಯಕೆಂಡ ವಾ ಪೊರ್ತುಡು ಎಂಚಿನ ದಾನೆಂದು ಗೊತ್ತುಜ್ಜಿ. ಒಂಜಿ ಬಂಜಿದ ಪಾಡುಗ ಪೋಪೇರ್ನಾಂಡಲ ಇಡೀ ದೇಶ ನಮ್ಮ ಇಡೀ ಕೋಟಿ ಕೋಟಿ ಮಾತೆರೆಲ್ಲ ಜನಕುಲೇನು ರಕ್ಷಣೆ ಮಲ್ಪಣ ಚಿತ್ರ ಒಂಜಿ ಪುದೇನು ತುಮ್ಮೊಂದು ತನ್ನ ಜೀವದ ಅಂಗ ತೋರೆದು ಓಲೋಲು ಬೇನ್ಪಿನ ಚಿತ್ರನಕುಲು ಪಿರ ನಮ್ಮ ಕಣ್ಣೆದುರು ತೋಜಿನಾಗ ಅಕ್ಲೇನು ಗುರುತಿಸವ ನಾವು ಭಾರಿ ಸಂತೋಷ. ನನಾತ ಅಂಚಿತನ ಎಡ್ಡೆ ಬೇಲೆ ನಮ್ಮ ಸಂಘಟನೆ ಆವಡು. ಅಪ್ಪೆ ಮಂತ್ರದೇವತೆನ ನಮ್ಮೊಂದು ಬತ್ತನ ಸತ್ಯದ ಅನುಗ್ರಹ ಇಪ್ಪಡು. ಮಾತ ಜವನೆಗಳ ಎಡ್ಡೆ ಅವಡು. ನೆಟೊಂಜಿ ನನೊಂಜಿ ದಾದದ ಕೆಂಡ ನೀ ಪೊರ್ತುನೊಂಜಿ ಹೇಳಿಕೆ ಎಲ್ಲಂಜಿ ಬರ್ಪುನ ಫೆಬ್ರವರಿ 10ನೇ ತಾರೀಕಿಗೆ ನಮ್ಮ ಕ್ಷೇತ್ರ ಸಾನ್ನಿಧ್ಯಡು ಅಪ್ಪೆ ಮಂತ್ರದೇವತೆಗೆ ಒಂಜಿ ದೊಂದಿ ಬೊಲ್ಪುದ ವಿಶೇಷ ವೈನ ಚಿತ್ರ ಕೋಲದ ಸೇವೆ ವರ್ಷಂಪ್ರತಿ ನಡಪನ. ಆ ವರ್ಷಂಪ್ರತಿ ನಡಪನ ಚಿತ್ರನ ಸೇವೆಗೆ ಊರುದ ಮಾತೆರ್ಲ ಹೇಳಿಕೆ ದಿಕ್ಕಂದಕಲ್ಲ ಒಂಜಿಗಲಿಗೆ ಬಲೆ. ದಾಯಿಕೆಂಡ ಕಲಿಯುಗದ ಅಂತ್ಯಕಾಲೋಡು ಒಂಜಿ ಮುಳಿತ ದೋಂಪುಡಿ ಪಾರ್ದು ದಿನದೆಪ್ಪುನ ಚಿತ್ರ ಪಾಪದಾಯನ ಇಲ್ಲಲ್ದಲ ಒಂಜಿ ಗಿಂಡೆ ನೀರು ಒಂಜಿ ಬೊಲ್ಪುನ ಪೊತ್ತ ಒಂದು ಆರಾಧನೆ ಮಲ್ತೊಂದು ಸರ್ವೆರೆಲ್ನ ಎಡ್ಡೆ ಮಲ್ತೊಂದು ಬತ್ತಿನ ಅಪ್ಪೆ ಮಂತ್ರದೇವತೆ. ಅಲ್ಲಿಗೆ ಓಲ್ಲ ಕ್ಷೇತ್ರ ಅತನ ಓಲ್ಲ ಒಂಜಿ ಊರುದ ಅಂಚಿತ್ರ ದಾಲೆಜ್ಜಿ ಇಲ್ಲೇ ಅಲ್ಲ ದೇವಸ್ಥಾನ ಅಂಚಿತ್ರನ ಇಲ್ಲಡು ಆರಾಧನೆ ಮಲ್ತೊಂದು ಬತ್ತಿ ಊರದ ಪರ ಊರದ ಸರ್ವ ಭಕ್ತರೆಲ್ಲ ಲೆಪ್ಪ ಒಂದು ಬತ್ತಿನಲ್ಲ ಅಪ್ಪೆ. ಅಲ್ಲಿ ಒಂಜಿ ಪೊರ್ಲುದ ಸೇವೆ ನಡಪೆರೆಂಡು ಮಾತೆರ್ಲ ಬಲೆ ಬನ್ನದು ವಿನ್ನ ಬೈತೊಲ್ಲೆ. ಅಪ್ಪೆನ ಸೇವೆಡು ಈ ರಾಜಕೇಸರಿ ಸಂಘಟನೆದ ಕುಲು ಕೊರ್ಪುನಂಚಿತ್ತಿನ ಸಹಕಾರನ ಐನ ಏಪಲ ನಮ್ಮ ಮರಪೆರೆಜ್ಜಿ. ಅಪ್ಪೆನ ಅನುಗ್ರಹ ಮಾತೆರೆಗಳು ಉಪ್ಪಡುಂದ ಪಂಡದು ಮಾತೆರೆಗಳು ಎಡ್ಡಾಡು ಪಂಡದು ಎನ್ನ ರಡ್ಡು ಮಾತು.
ರಾಜಕೇಸರಿ ಸಂಘಟನೆಯ ಸಂಸ್ಥಾಪಕರಾದ ದೀಪಕ್ ಜಿ ಬೆಳ್ತಂಗಡಿ ಮಾತನಾಡಿ, ಸಂಘಟನೆ ಕಟ್ಟುವ ಕಷ್ಟವನ್ನ ವಿವರಿಸಿ ಯಾವುದೇ ಸಂಘಟನೆಯಲ್ಲಿ ರಾಜಕೀಯ ಎಂಟ್ರಿ ಮಾಡಲು ಬಿಡಬೇಡಿ ಎಂದು ಮನವಿ ಮಾಡಿದರು.
ಪ್ರಥಮವಾದ ಈ ವೇದಿಕೆಡು ಎಂಕಲ ಎನ್ನ ಶಕ್ತಿ ಬೊಕ್ಕ ಸಂಘಟನೆದ ಮಲ್ಲ ಆಸ್ತಿ ಬೊಕ್ಕ ಎಂಕಲ ಮಾರ್ಗದರ್ಶಕರು ಎನ್ನ ದಯ್ಯ ಸ್ವರೂಪಿ ಶ್ರೀ ಮನೋಜನ್ಯವ್ಲೇರು ಅರ್ನ ಆಶೀರ್ವಾದ ಪಾತೆರೊಂದು ಬಹಳ ಖುಷಿ ಆಪುಂಡು. ಎಂಕ್ಲ ಬೆಳ್ತಂಗಡಿಡ್ ಸಂಘಟನೆ ಒಂಜಿ ಸೃಷ್ಟಿಯಾದ 12 ವರ್ಷ ಕರಿಯನ್ ಬತ್ತುಂಡು. 12 ವರ್ಷಡ್ 7ನೇ ವರ್ಷಗ್ ನಮ್ಮ ಬಂಟ್ವಾಳ ಬಸನವೈಲಿಗೂ ನಮ್ಮ ರಾಜಕೇಸರಿ ಸಂಘಟನೆ ಪಾದಾರ್ಪಣೆ ಮಲ್ತದು. ನಮ್ಮ ಪ್ರಸಾದನ್ಯಾರ ನೇತೃತ್ವಡು ನಮ್ಮ ರಾಜಕೇಸರಿ ಬಸನಬೈಲು ನೆಲ್ಲಿಗುಡ್ಡೆ ಈ ಕ್ಷೇತ್ರಡು ನಮ್ಮ ಒಂಜಿ ಎಲ್ಲಿಯ ಕಾರ್ಯಕ್ರಮ ಪ್ರಥಮವಾದ ಕಣ್ಣದ ಕ್ಯಾಂಪು ಮಲ್ತುಂಡು. ಅಂಚನೆ ವರ್ಷ ವರ್ಷವಂತೆ ಪ್ರತಿಯೊಂದು ಕಾರ್ಯಕ್ರಮ ನಿರಂತರವಾದ ಮಲ್ತೊಂದು ಬರೊಂದುಲ್ಲೇರು. ಅಂಚನೆ 3ನೇ ವರ್ಷದ 7ನೇ ವರ್ಷದ ಸವಿನೆನಪುಗಾದ 3ನೇ ವರ್ಷದ ಒಂಜಿ ಯಕ್ಷಗಾನ ಬಯಲಾಟ್ಲ ದಿವೊಂದೇರು. ದಯಬಂಡ ಈ ಒಂಜಿ ಎಲ್ಲಿಯ ಊರುಡು ಪ್ರತಿ ಒಂಜಿ ಕಾರ್ಯಕ್ರಮವನ್ನು ಬಂಟ್ವಾಳ ಕ್ಷೇತ್ರದ ಮುಟ್ಟವ ಲೆಕ್ಕ ರೀಚ್ ಮಲ್ತದ್ದು ಅಲ್ತಿನ ಜನಕ್ಲೆಗೆ ಬೋರ್ಡ್ ಐನ ಫೆಸಿಲಿಟಿನ ಕೂಡ ಎತ್ತವನ್ ಲೆಕ್ಕ ಎಡ್ಡೆಡ್ಡ ಕಾರ್ಯಕ್ರಮ ಮಲ್ತೊಂದುಲ್ಲೇರು.
ಆಂಡ ಬೇಜಾರ್ದಾದೆ ಪಂಡ ಸಂಘಟನೆ ಮಲ್ಪುನ ಒಂತೆ ಕಷ್ಟ ಉಂಡು. ಒಂಜಿ 10 ಜವನೇರೇನು ಸೇರೊಂದು ಒಂಜಿ ಸಂಘಟನೆ ಮಲ್ಪಡು ಅಂಡ ಇತ್ತೆದ ಕಾಲಡು ಬಹಳ ಕಷ್ಟ. ದೇಬಂಡ ಎನ್ನ ಅಣ್ಣಡ ಒಂಜಿ ಅಪಗಲಂಚಿ ಪನೊಂದುಲ್ಲೆ, ಒಂಜಿ ಗ್ರಾಮಡ್ ಒಂಜಿ ಸಂಘಟನೆ ಪುಟ್ಟುಂಡ ಐನು ಪುಡಬೇರೆ ಮಸ್ತ್ ಜನ ಅದು ಒಂದುಲ್ಲೇರು. ದಯ ಮಲ್ತದು ಸಂಘಟನೆ ಆದಿಪ್ಪು, ಒವೇ ಧಾರ್ಮಿಕ ಸಂಘಟನೆ ಆದಿಪ್ಪು, ಈ ಸಂಘಟನೆಗೆ ರಾಜ್ಯಕ್ಕೆ ಎಂಟ್ರಿ ಮಲ್ಪೆರ ಬುಡೊಚ್ಚಿ. ನಾನಾತ್ 10 ಜನ ಒಂಜಿ ಸಂಘಟನೆ ಮಲ್ತೇರ್ನಂಡ ನಿಕ್ಲೈಕ್ ಒಂಜಿ 100 ಜನ ಸೇರಿ ಸಹಕಾರ ಕೊರ್ಲೆ. ಆ 10 ಜನ ಸೇರೊಂದು 1000 ಜನ ಮಲ್ಪುನ ಅಂತ ಕೆಲಸ ನಕಲು ತಾಲೂಕುಡು ಮಲ್ತು ತೋಚ್ಪಾವೇರು. ದಯಪಂಡ ನೇತ್ ನಿದರ್ಶನ ಪಂಡ ಇಂದುವೆ ಬಂಟಾಲ ನೆಲ್ಲಿಗುಡ್ಡೆದ ಜವನೀರು ಪನೊಂದುಲ್ಲೆ. ದಯಪಂಡ ಎಂಕ್ಲು ಆಲ್ಮೋಸ್ಟ್ ಸಾಧಾರಣ ಕೂಡ ತಿರ್ಗೊಂದುಲ್ಲ. ಬೆಳ್ತಂಗಡಿ ಆದಿಪ್ಪು, ಮೂಡಿಬಿದ್ರೆ, ಕಾರ್ಕಳ ಮಸ್ತ್ ಮಸ್ತ್ ಜವನೀರು ಉಳ್ಳೇರು. ಒಂಜೊಂಜಿ ಗ್ರಾಮಡ್ 10 15 ಜನ ಉಳ್ಳೇರು. ಅಂಡ್ ಈ ಒಂಜಿ ಗ್ರಾಮಡ್ ಒಂಜಿ 10 15 ಜನ ಉಳ್ಳೇರು. ಅಂಡ್ ಈ ಜವನೀರೆಲ್ಲ ಕೆಲ ದುಷ್ಟ ಶಕ್ತಿಲು. ದಯಪಂಡ ಎಂಕ್ಲ ಅಂಚಿನ ಇಡೆಮುಟ್ಟ ಆತಿಜಿ. ದಯಬಂಡ ನಂಗೆ ಈ ಒಂಜಿ ಕ್ಷೇತ್ರಗ್ ನಮ್ಮ ಈ ಸಂಘಟನೆ ಜವನೇರಿಗೆ ಪ್ರಧಾನ ಒಂಜಿ ಆಶೀರ್ವಾದ ಅದು ಎಂಗ್ಲ ಗಣೇಶ್ ಪ್ರಸಾದ್ ಮೇರುಳ್ಳೇರು. ಮೇರ್ನ ಆಶೀರ್ವಾದ ಸದಾ ಎಂಕ್ಲೆ ತಿಕ್ಕೊಂದುಂಡು. ಅಂಚಾದ ನಮ್ಮ ಜವನೇರ್ಲ ಇಡೆಮುಟ್ಟ ಅರೇನು ಯಾರೆಲ್ಲ ದೂರ ಮಲ್ಪೆರ ಆತಿಜಿ. ಐದೊಕ್ಕ ಮಾಮಲ್ಲ ಶಕ್ತಿ ಅದ ಎಂಗ್ಲೆ ಮನೋಜನ ಎಂಗ್ಲೆ ಬೆರಿಸಾಯ ಅದುಲ್ಲೇರು. ಅಂಚಾದ ನಮ್ಮ ಜವನೇರ ಎರೆಗ್ಲ ಮುಟ್ಟೆ ರಾವಂದಿಜ್ಜಿ. ಅಂಡ ದಯ ಮಲ್ತದು ಊರ್ದಕ್ಲೆಗ್ ಆದಿಪ್ಪು ಅತ್ತ ಮಲ್ತೆ ಕೆಲವು ಪಿದೇದ ಜವನೇರ್ಲ ಆದಿಪ್ಪು ಅತ್ತ ನಮ್ಮ ಸಂಘಟನೆ ಬುರ್ತು ಪೋಯಿನ ಜಲ್ಲ ಜವನೇರ್ಲ ಆದಿಪ್ಪು. ನಿಕ್ಲೆ ಊರಿದಾಲೆತ್ತಂಡ ಐನು ಮನಸ್ಸು ದಿಯನೊಚ್ಚಿ. ನಿಕ್ಲೆಗೆ ಆಪುಣಿತ್ತಿನಂಡ ನಮ್ಮ ಇಂಚಿನ ಜವನೇರಿಗೆ ಬರ್ತದೆ ಸಲಹೆ ಸೂಚನೆ ಕೊರ್ಲೆ. ಅಂಚಿತ್ರ ನಿಕ್ಲೆ ಆಪುಜಿನಂಡ ಮುಕ್ಲೆಗ್ ತಾಂಟರಂತ ಬರೊಚ್ಚಿ. ದಯಪಂಡ ನಿಕ್ಲೆ ದೈವ ಶಕ್ತಿ ಅಂತ ಪಿರಾಡುಂಡು. ಐನ ನಿಕ್ಲೆ ಖಂಡಿತವಾದ ಅನುಭವಿಸವಲ್ಲಾರು.
ಸಂಸದ ನಳಿನ್ ಕುಮಾರ್ ಕಟೀಲ್ ಮಾತನಾಡಿ, ರಾಜಕೇಸರಿ ಸಂಸ್ಥೆಯು ಧರ್ಮ ಸಂಸ್ಕಾರವನ್ನು ಉಳಿಸುವ ಮೂಲಕ ಅತ್ಯುತ್ತಮ ಕಾರ್ಯವನ್ನ ಅನುಷ್ಠಾನಗೊಳಿಸುತ್ತಿದೆ ಎಂದರು.
ಅಖಿಲ ಕರ್ನಾಟಕ ರಾಜಕೇಸರಿ ಸಂಸ್ಥೆ ಕಳೆದ ಕೆಲವು ವರ್ಷಗಳಿಂದ ಸೇವಾ ಚಟುವಟಿಕೆಗಳ ಮುಖಾಂತರ, ಧರ್ಮ ಸಂಸ್ಕಾರಗಳನ್ನು ಉಳಿಸ್ತಕ್ಕಂಥ ಕಾರ್ಯದ ಮುಖಾಂತರವಾಗಿ ಒಂದು ಅತ್ಯುತ್ತಮವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ಅನುಷ್ಠಾನಗೊಳಿಸ್ತಾ ಇದೆ. ಸಾಮೂಹಿಕ ವಿವಾಹದಂಥ ವಿವಾಹಗಳನ್ನು ಮಾಡುವುದರ ಮುಖಾಂತರ ಬಡವರ ಕಣ್ಣೀರನ್ನು ಒರೆಸ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದೆ. ಒಂದು ಹತ್ತಾರು ಯುವಕರನ್ನ ಸಂಘಟನೆ ಮಾಡಿ ಇಡೀ ರಾಜ್ಯದಲ್ಲಿ ಒಂದು ಅದ್ಭುತವಾಗಿರ್ತಕ್ಕಂಥ ಸಮಾಜ ಚಿಂತನ ಮುಖ ಇರತಕ್ಕಂಥ ಒಂದು ಸಂಘಟನೆ ಇವತ್ತು ಈ ಪ್ರದೇಶದಲ್ಲಿ ಬಸವನಬೈಲಿ ನೆಲ್ಲಿಗುಡ್ಡೆಯಲ್ಲಿ ರಾಜಕೇಸರಿ ಹೆಸರಿನಲ್ಲಿ ಯಕ್ಷಗಾನವನ್ನು ಮಾಡುವುದರ ಮುಖಾಂತರ ಧಾರ್ಮಿಕ ಕಾರ್ಯದ ಜೊತೆಗೆ ಒಂದು ಸಾಂಸ್ಕೃತಿಕ ಪರಂಪರೆಯನ್ನು ಉಳಿಸುವ ಕೆಲಸವನ್ನು ಮಾಡಿದೆ. ಅದಕ್ಕೆ ಅಭಿನಂದನೆಗಳನ್ನು, ಅಭಿವಂದನೆಗಳನ್ನು ಸಲ್ಲಿಸ್ತೇನೆ. ರಾಜಕೇಸರಿಯ ಎಲ್ಲ ಕಾರ್ಯಗಳು ಇನ್ನಷ್ಟು ಬೆಳೀಲಿ, ಹತ್ತಾರು ಸಮಾಜದ ಮುಖ್ಯ ಆಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ಅನುಷ್ಠಾನಗೊಳಿಸಲಿ, ಸಂಘಟನೆ ಕಾರ್ಯದ ಮುಖಾಂತರವಾಗಿ ಸಮಾಜದ ಕಾರ್ಯವನ್ನು ಮಾಡಲಿ ಅಂತ ಹಾರೈಸ್ತಾ.
ಈ ಸಂದರ್ಭದಲ್ಲಿ ಸಂಘಟನೆಗಾಗಿ ದುಡಿದ ಬಂಟ್ವಾಳ ತಾಲೂಕು ಅಧ್ಯಕ್ಷರಾದ ಪ್ರಸಾದ್ ಕುಲಾಲ್ ಮತ್ತು ಗೌತಮ್ ಪೂಜಾರಿ ನೆಲ್ಲಿಗುಡ್ಡೆ ಇವರನ್ನ ಅಖಿಲ ಕರ್ನಾಟಕ ರಾಜಕೇಸರಿ ಟ್ರಸ್ಟ್ ಬೆಳ್ತಂಗಡಿ ತಾಲೂಕು ಇದರ ವತಿಯಿಂದ ಗೌರವಿಸಲಾಯಿತು. ಬಳಿಕ ದೇಶ ಸೇವೆಗೆ ತನ್ನನ್ನ ತಾನು ಮುಡಿಪಾಗಿಟ್ಟ ಮಾಜಿ ಸೈನಿಕ ಮೋಹನ್ ಜಿ ಮೂಲ್ಯ ಸಿದ್ದಕಟ್ಟೆ ಮತ್ತು ರಾಜಕೀಯ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಸಂಜೀವ್ ಪೂಜಾರಿ ಪಿಲಿಕಲ್ ಅವರನ್ನ ಸಂಘಟನೆಯ ವತಿಯಿಂದ ಸನ್ಮಾನಿಸಲಾಯಿತು.
ಸಭಾ ಕಾರ್ಯಕ್ರಮದ ಬಳಿಕ ಮೇಳದ ಚೌಕಿಯಲ್ಲಿ ಚೌಕಿ ಪೂಜೆ ನಡೆದು ಬಳಿಕ ಕಂಚಿಲ್ದ ಪರಕೆ ಯಕ್ಷಗಾನ ಪ್ರದರ್ಶನಗೊಂಡಿತು. ಚೌಕಿ ಪೂಜೆಯಲ್ಲಿ ನಳಿನ್ ಕುಮಾರ್ ಕಟೀಲ್, ಮನೋಜ್ ಕಟ್ಟೆಮಾರ್ ಸೇರಿದಂತೆ ವಿವಿಧ ಗಣ್ಯರು ಭಾಗವಹಿಸಿ ದೇವರ ಪ್ರಸಾದವನ್ನ ಸ್ವೀಕರಿಸಿದರು.
ನೀವು ನಮ್ಮೂರಿನ ಇನ್ನಷ್ಟು ಹೊಸ ಸುದ್ದಿಗಳನ್ನ ವೀಕ್ಷಿಸಬೇಕೆ? ಹಾಗಾದ್ರೆ ಈಗಲೇ ನಮ್ಮೂರ ಸುದ್ದಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.